ಈಗ ಒಂದ್ ಕತಿ ಯಾವ್ದಕ್ಕಂದ್ರ ಇದ ಕಾಗಿ ಅದ. ಕಾಗಿ ಜಾಣ ಕಾಗಿ ಇರ್ತೈತಿ. ಜಾಣ ಕಾಗಿ ಬಾಳ ತಲಿ ಓಡಿಸಿರ್ತದೆ ಯಾವಾಗ್ಲೂ. ಅದ್ ಏನ್ ಮಾಡ್ತೈತಿ ಅಂದ್ರ ಕಾಗಿಗೆ ಬಾಳ ನಿರಾಶೆ ಇರ್ತಾವ. ಬಿಸಿಲ ಬ್ಯಾಸಿಗೆ ಇರ್ತೈತಿ, ಅವಾಗ ಬಾಳ ನಿರಾಶೆ ಇರ್ತಾವ. ಹಾರಾಡಿ ಹಾರಾಡಿ ಆ ಕಡೆ ಹಿಡಿದು ಹಿಡಿದು ಹಾರಾಡಿ ಬಾಳ ನಿರಾಶೆ ಆಗ್ಬಿಡ್ತಾವ. ಅದಕ್ಕ ದೂರದೊಳಗ ಏನ್ ಇರ್ತೈತಿ ಅಂದ್ರ ಒಂದ್ ಹೂಜಿ ಇರ್ತೈತಿ. ಹೂಜಿ ಅಂದ್ರೆ ಗೊತ್ತೈತಿ? ಹಿಂಗಿರ್ತೈತಿ ನೋಡ್ ಹೂಜಿ. ಯಾಕಂದ್ರ ಇದ್ರದ ಇದ್ ಏನ್ ಇರ್ತೈತಿಲ್ಲ, ಎತ್ತರ ಇರ್ತೈತಿ. ಹಿಂಗ ಹೂಜಿ ಇರ್ತೈತಿ. ಹೂಜಿರೇ ಅಥವಾ ಕೊಡಾರ ತಿಳ್ಕೊರಿ. ಅವಾಗ ಇದ ಬಾಯಿ ಹಾಕಿದ್ರ ಅದ್ ನೆಲತೈತಿ, ನೀರ ಹೊಟ್ಟೆಗೆ ಇಷ್ಟ ಇರ್ತಾವ ಕೆಳಗ. ಹ್ಮ್ ಅದ್ ನೋಡಣ ನೀರ ಕೆಳಗಿರ್ತಾವ. ಅದಕ್ಕೆ ನಿರಾಶೆ ಆಗಿರ್ತಾವ ಕಾಗಿ. ಅವಾಗ ಏನ್ ಮಾಡ್ತೈತಿ ಕಾಗಿ? ಹಲಿಕೆ ಹಾಕಿ ನೋಡ್ತೈತಿ. ಇಲ್ಲಿ ಕಾಗಿ ಏನ್ ಮಾಡ್ತೈತಿ? ಹಲಿಕೆ ಹಾಕಿ ನೋಡ್ತೈತಿ. ನೋಡೋಟಿಗೆ ಇಲ್ಲಿ ಕೆಳಗಿರ್ತಾವ, ಅದಕ್ಕೆ ನೆಲ್ಕುದಿಲ್ಲ ಅದು ಕಾಗಿ. ಕಾಗಿಗೆ ಏನಾಗತೈತಿ? ನೀರ್ ನೆಲ್ಕುದಿಲ್ಲ. ಅದ್ ವಿಚಾರ ನಿರಾಶೆ ಆಗ್ಯಾವ, ನೀರೇ ಕುಡಿಬೇಕಾಗಿತಿ. ಆದ್ರ ನೀರೇ ಕೆಳಗದ, ಅದ್ರೊಳಗೆ ಕುಡಿಲಾಕ್ ಬರ್ತೈತೇನ ಕೆಳಗ ಅದ. ಮತ್ತ ಮತ್ ನಾವ್ ನೀವ್ ಆಗಿದ್ರೆ ಏನ್ ಮಾಡ್ತಿದ್ವು? ಚೆಲ್ಲಿ ಬಿಡ್ತಿದ್ವು. ಕುಡಿಲಾಕ್ ಬರ್ಲಿಕ್ಕಂದ್ರ ಹಿಂಗ ಸುರುವಿ ಕೆಡಿ ಬಿಡ್ತಿದ್ವು ಅದನ್ನ. ಅದ್ ಹಂಗ ಮಾಡ್ಲಿಲ್ಲ. ಅದ ಕೆಡಿದ್ರೆ ನೀರೆಲ್ಲ ನೆಲಕ್ ಹೋ ಹಿಂಗ್ ಹೋತ ಅಂತ ಹೇಳಿ ಅದ್ ಏನ್ ಉಪಾಯ ಮಾಡ್ತಂದ್ರ ಸಣ್ಣ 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 ಹಳ್ಳ ತಂದ್ರ ಈ ಹೂಜಿ ಒಳಗ್ ಉಗಿತೈತಿ. ಹೂಜಿ ಒಳಗ್ ಎಲ್ಲಿ ತನಕ ತುಂಬತೈತಿ ಅಂದ್ರ ಇಲ್ಲಿ ತನಕ ಹಳ್ಳ ಉಗಿತೈತಿ. ಇವು ನೀರೆಲ್ಲ ಏನ್ ಮಾಡ್ತಾವು? ಮ್ಯಾಲ್ ಬಂದ್ಬಿಡ್ತಾವ. ಸಣ್ಣ ಸಣ್ಣ ಹಳ್ಳ ಹೋಗ್ಯಲ್ಲ, ನೀರ್ ಮ್ಯಾಲ್ ಬಂದ್ಬಿಡ್ತಾವ, ಹಳ್ಳೆಲ್ಲ ಕೆಳಗ್ ಕುಂಡಿರ್ತಾವ. ಅವಾಗ ನೀರ್ ಮ್ಯಾಲ್ ಬರಾನ ಅದ್ ಏನ್ ಮಾಡ್ತೈತಿ? ಕಾಗಿ ನೀರ್ ಕುಡಿತೈತಿ. ಹೊಟ್ಟೆ ತುಂಬಾ ನೀರ್ ಕುಡದ ಹಾರಿ ಹೋತೈತಿ. ಇದರಿಂದ ಏನ್ ತಿಳಿದು ಬಂತು ಕತಿ ನೀತಿ ಏನಂದ್ರ ಉಪಾಯ ಬಲ್ಲವನಿಗೆ ಅಪಾಯವಿಲ್ಲ. ಆಯ್ತಾ? ಯಾರು ತಲಿ ಓಡಿಸ್ಬೇಕು. ಉಪಾಯನ ಯಾವ್ದಾದ್ರು ಒಂದ ಕೆಲಸ ಮಾಡ್ಬೇಕಾದ್ರ ಜಾಣತನದಲ್ಲೇ ಮಾಡ್ಬೇಕು. ಹಾ, ನಮ್ ಜ್ಯೋತಿ ಮಾಡ್ತಿರ್ತಾಳ, ಏನ್ರ ಕೊಡಂದ್ರ ಪಕ್ಕ ಎಲ್ಲ ಚೆಲ್ಲಿ ಬಿಟ್ಟಿರ್ತಾಳ. ನೀರ್ ಕೊಡಂದ್ರ ಏನ್ ಮಾಡ್ತಾಳ ಆಕಿ? ಕೈಯಾಗ ಕೆಳಗ್ ಬಿಟ್ಬಿಡ್ತಾಳ. ಎಡವಟ್ ರಾಣಿ. ಹೆಚ್ಚ ಹೆಚ್ಚ ಎಡವಟ್ ನಮ್ ಸಾಲ್ಯಾಗ ಹೆಚ್ಚ ಎಡವಟ್ ಮಾಡಾರ ಯಾರು? ಜ್ಯೋತಿ.
ಜ್ಯೋತಿ.
ಏನ್ರ ಒಂದ್ ಕಿಟಕಿ ಹಾಕಂದ್ರ ಯಾರಿಗಾರ ಎಡಿ ಬಿದ್ದ್ ಬಿಡ್ತಾವು, ಅವ್ರನ್ನು ಕೆಡಿ ಬಿಡ್ತಾವು, ತಾನು ಬಿದ್ದು ಬಿಡ್ತಾವು. ಒಟ್ಟ ಎಡವಟ್ ಮಾಡ್ಬಿಡ್ತಾಳ. ಯಾವಾಗ್ಲೂ ಏನ್ ಮಾಡ್ಬೇಕು? ತಲಿ ಓಡಿಸ್ಬೇಕು. ಅತಿ ಜಾಣತನದ್ಲೆ ಕೆಲಸ ಮಾಡ್ಬೇಕು. ಈ ಕಾಗಿ ಎಷ್ಟು ಕೆಡವಿತಂದ್ರ ಅದಕ್ಕೆ ನೀರ್ ಕುಡಿಲಾಕ ಆತಿತಾನ? ಎಷ್ಟು ಜಾಣತನದ್ಲೆ ಒಂದೊಂದ್ ಹಳ್ಳ ಮುಗುದು ಅವ್ ನೀರೆಲ್ಲ ಮ್ಯಾಲ್ ಬರನ ಕಾಗಿ ಏನ್ ಮಾಡ್ತು? ನೀರ್ ಕುಡಿತಿಲ್ಲ ಅದ. ಅದಕ್ಕ ಇದ ಕತಿ ನೀತಿ ಕತಿಯಿಂದ ಏನ್ ತಿಳಿತ್ ನಿಮಗ? ಉಪಾಯ ಬಲ್ಲವನಿಗೆ ಅಪಾಯವಿಲ್ಲ.
ಅಪಾಯ.